ಗುರು ಆದವನಿಗೆ ಸ್ವಾರ್ಥ ಇರಬಾರದು, ಬೇರೆಯವರ ಹಂಗು ಇರಬಾರದು, ಯಾರನ್ನೋ ಮೆಚ್ಚಿಸಬೇಕಾದ ಅವಶ್ಯಕತೆ ಇರಬಾರದು, ಶಿಷ್ಯರಿಂದ ಯಾವುದೇ ಪ್ರತಿಫಲದ ನಿರೀಕ್ಷೆ ಇಟ್ಟುಕೊಂಡಿರಬಾರದು. ಈ ಎಲ್ಲಾ ಅಂಶಗಳು ಅಂದಿನ ಗುರುಕುಲ ಪದ್ಧತಿಯ ಶಿಕ್ಷಣ ವ್ಯವಸ್ಥೆಯಲ್ಲಿ ಗುರು ಪೂರ್ಣ ಸ್ವತಂತ್ರವಾಗಿ ಶಿಷ್ಯರಲ್ಲಿ ಯಾವುದೇ ತರಹದ ಭೇದಭಾವ ಮಾಡದೆ ಪೂರ್ಣ ಮನಸ್ಸಿನಿಂದ ಕಲಿಸಲು ಅನುಕೂಲಕರವಾಗಿದ್ದವು. ಆದರೆ ದ್ರೋಣಾಚಾರ್ಯರು ಮಾಡಿದ್ದೇನು? ದ್ರೋಣರು ತಾನು ಕೇವಲ ರಾಜಕುಮಾರರಿಗೆ ಮಾತ್ರ ಕಲಿಸುವ ತೀರ್ಮಾನ ಮಾಡಿದರು. ದ್ರೋಣರ ಗುರು ಈ ಬಡ ದ್ರೋಣನಿಗೂ ರಾಜಕುಮಾರ ದ್ರುಪದನಿಗೂ ಸಮಾನವಾಗಿ ಪಾಠ ಮಾಡಿದ್ದರಲ್ಲವೇ? ಈ ಕಾರಣದಿಂದಾಗಿ ಮಗಧ ರಾಜ್ಯದ ಸೇನಾಪತಿಯ ಮಗ ಏಕಲವ್ಯನನ್ನು ದ್ರೋಣರು ಶಿಷ್ಯನಾಗಿ ಸ್ವೀಕರಿಸಲಿಲ್ಲ. ಆದರೆ ದ್ರೋಣರನ್ನೇ ಗುರುವಾಗಿ ಭಾವಿಸಿ ಏಕಲವ್ಯ ತಾನೇ ಸ್ವತಃ ಧನುರ್ವಿದ್ಯೆಯ ಅಭ್ಯಾಸ ಮಾಡಿದ. ಈ ಗುರು ದ್ರೋಣ ತನ್ನ ಶಿಷ್ಯ ರಾಜಕುಮಾರನಾದ ಅರ್ಜುನನನ್ನು ಮೆಚ್ಚಿಸಲು ಏಕಲವ್ಯನ ಬಲಗೈ ಹೆಬ್ಬೆರಳನ್ನು ಗುರುದಕ್ಷಿಣೆಯಾಗಿ ಕೇಳಿದ್ದು ಎಂತಹ ಕ್ರೌರ್ಯ, ಎಂತಹ ಪಾಪ! ಗುರುದಕ್ಷಿಣೆಯ ಪಾವಿತ್ರ್ಯ ಹಾಗೂ ಉದಾತ್ತತೆಯನ್ನು ಹಾಳು ಮಾಡಿದ್ದು ಅಕ್ಷಮ್ಯ ಅಪರಾಧವಲ್ಲವೇ? ಮಹಾಭಾರತವನ್ನು ಓದಿ ನೋಡಿ, ಅಲ್ಲಿ ಬಾಲಕ ಅರ್ಜುನನ ತಪ್ಪು ಇಲ್ಲ ಹಾಗೂ ಅವನಿಗೆ ಏಕಲವ್ಯನ ಬಗ್ಗೆ ಹೊಟ್ಟೆಕಿಚ್ಚು ಇರಲಿಲ್ಲ ಎಂಬುದು ಸ್ಪಷ್ಟವಾಗಿ ಗೊತ್ತಾಗುತ್ತದೆ.